ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಸಂಜೆ ಒಂದು 5:30 ಆಗಿದೆ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ವಿಷಯ ಅಂದರೆ, ನಿನ್ನೆ ಬಂದು ಆಲ್ಮೋಸ್ಟ್ ಟಿಲ್ಲರ್ ಹೊಡಿಸಿದ್ದು ಒಂದು ವೀಡಿಯೋ ಮಾಡಿದ್ದೆ. ಆ ಒಂದು ಬ್ಲಾಗ್ ಮಾಡಿದ್ಮೇಲೆ ಒಂದು ಕಮೆಂಟ್ ಬಂದಿದೆ. ಏನಪ್ಪ ಅಂತ ಹೇಳಿದ್ರೆ, ಹಣ ನಿಮ್ಮ ಟಿಲ್ಲರು ಎಷ್ಟು ಮೈಲೇಜ್ ಬರುತ್ತಾ, ಮತ್ತು ಅದು ಮೇಂಟೆನೆನ್ಸ್ ಹೇಗೆ, ಅದನ್ನು ತಗೊಂಡ್ರೆ ಮೇಂಟೆನೆನ್ಸ್ ಕಡಿಮೆನಾ ಅಥವಾ ಜಾಸ್ತಿನಾ, ದಯವಿಟ್ಟು ಒಂದು ಮಾಹಿತಿ ತಿಳಿಸ್ಕೊಡಿ ಅಂತ ಒಂದು ಕಮೆಂಟ್ ಮಾಡಿದರು. ಓಕೆ, ಈ ರೀತಿಯ ಕಮೆಂಟ್ ಮಾಡಿದ್ರು ಅಂದರೆ ಅದು ಒಬ್ಬರು ರೈತರೇ, ಅಂದರೆ ರೈತರಿಗೆ ಮಾತ್ರ ಇದು ಯೂಸ್ ಆಗೋದು. ಅದಕ್ಕೋಸ್ಕರ ಇವತ್ತು ಅವ್ರಿಗೋಸ್ಕರನೇ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಮಿನಿ ಟಿಲ್ಲರ್ ಬಗ್ಗೆ, ರೋಡಿ ರೇಟರ್ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ಈ ವಿಡಿಯೋನಲ್ಲಿ ನಿಮಗೆ ಸಿಗುತ್ತೆ. ಅದು ಎಷ್ಟು ಮೈಲೇಜ್ ಬರುತ್ತೆ, ಮೇಂಟೆನೆನ್ಸ್ ಹೇಗೆ, ಎಷ್ಟು ಖರ್ಚು ಬರುತ್ತೆ, ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋನಲ್ಲಿ ಸಿಗುತ್ತೆ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಬನ್ನಿ ಇವಾಗ ಈಗ ಹೇಳ್ತಾ ತೋಟದೊಳಗಡೆ ಹೋಗೋಣ. ಓಕೆ ಫ್ರೆಂಡ್ಸ್, ಇವಾಗ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಟಿಲ್ಲರ್ ಬಂದು ಅಲ್ಲಿ ನಿಂತಿದೆ. ಎಲ್ಲಿ ನಿಂತಿದೆ ಬನ್ನಿ ತೋರಿಸ್ತೀನಿ. ನಮ್ಮ ಟಿಲ್ಲರ್ ಬಂದು ಈಗ ಸದ್ಯಕ್ಕೆ ಇಲ್ಲಿ ನಿಂತಿದೆ. ಯಾಕಂತ ಹೇಳಿದ್ರೆ ಸುಧಾರಿಸ್ಕೊತಾ ಇದ್ದಾನೆ ಪಾಪ ರಾಜ ಹುಲಿ. ಯಾಕಂದರೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗೋಗೈತಿ ಈ ಸರಿ. ಏನಂದರೆ 2 ದಿನದಿಂದ ಸಿಕ್ಕಾಪಟ್ಟೆ ಅದಕ್ಕೂ ಕೆಲಸ, ಈ ಕಡೆ ನನಗೂ ಕೆಲಸ. ಇವಾಗ ನಮ್ಮ ಕಂಪ್ಲೀಟಾಗಿ ನಮ್ಮ ತೋಟ ಎಲ್ಲ ರುಬ್ಬಾಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಆಗೋಯ್ತು. ಕಳೆ ಪಳೆ ಇದ್ದಿದ್ದೆಲ್ಲ ಹೋಯ್ತು. ಇನ್ನು ಇದೊಂದು ಸಾಲೇನೋ ಉಳಿದಿದೆ, ಇದು ನಾಳೆ ಯಾವಾಗ ನಮ್ಮ ಹುಡುಗ ಮುಗಿಸ್ಕೊಳೋಣ. ಯಾಕಂದರೆ ಇದು ವಾಲ್ ಕುಚ್ಚುಗಳ ಹತ್ರ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿ ನಿಧಾನ ಕೆಲಸ ಮಾಡ್ಕೊಳೋಣ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಇವಾಗ ಸುಮಾರು 2 ದಿನ ಹಿಡ್ದಿದ್ದ ಕೆಲಸ ಇಷ್ಟು ರುಬ್ಬಾಕೊಂಡು ಬಂದೆ. ಓಕೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ ಮಾಡಿರೋ ಒಂದು ಕಮೆಂಟ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮಿನಿ ಟಿಲ್ಲರು ಎಷ್ಟು ಮೈಲೇಜ್ ಕೊಡುತ್ತೆ ಮತ್ತು ಮೇಂಟೆನೆನ್ಸ್ ಹೇಗೆ ಅಂತ ಒಂದು ಕಮೆಂಟ್ ಬಂದಿದೆ. ಪ್ರತಿಯೊಬ್ಬರಿಗೂ ಅದೊಂದು ಆಸೆ ಕಣ್ರಿ, ಏನಾದ್ರು ಹೊಸ್ದಾಗಿ ನೋಡಿದ್ರೆ ಅದ್ರ ಬಗ್ಗೆ ತಿಳ್ಕೊಳೋ ಒಂದು ಆಸಕ್ತಿ ಇದ್ದೇ ಇರುತ್ತೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಇರುತ್ತೆ, ಅದು ನನಗೂ ಕೂಡ ಇದೆ, ನಿಮಗೂ ಕೂಡ ಇದೆ. ಓಕೆ, ಫಸ್ಟ್ನೇದಾಗಿ ಏನಪ್ಪ ಅಂತ ಹೇಳಿದ್ರೆ ಮೈಲೇಜ್. ಮೈಲೇಜ್ ವಿಷಯಕ್ಕೆ ಬಂದರೆ ಅದು ಬಂದು ಇವೆರಡರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಭೂಮಿ ಮೇಲೆ ಡಿಪೆಂಡ್ ಆಗುತ್ತೆ, ಎರಡನೇದು ಓಡಿಸೋ ಡ್ರೈವರ್ ಮೇಲೆ ಡಿಪೆಂಡ್ ಆಗುತ್ತೆ. ಭೂಮಿ ಏನಪ್ಪ ಅಂತ ಹೇಳಿದ್ರೆ, ಭೂಮಿ ಬಂದು ಹುಸಿಯಾಗಿರಬೇಕು. ಇದ್ರಲ್ಲಿ ಕೆಲಸ ಮಾಡಬೇಕು, ಒಳ್ಳೆ ಮೈಲೇಜ್ ಬರಬೇಕು ನಮಗೆ ಅಂತ ಹೇಳಿದ್ರೆ ಭೂಮಿ ಬಂದು ಹುಸಿಯಾಗಿರಬೇಕು. ಎರಡನೇದು ಓಡಿಸೋ ಒಂದು ಡ್ರೈವರ್ ಅಂದರೆ ನಾರ್ಮಲ್ ಸ್ಪೀಡಾಗಿ ಓಡಿಸ್ಬೇಕು. ಅದು ಬಿಟ್ಬಿಟ್ಟು ಹೆವಿ ಸ್ಪೀಡಲ್ಲಿ ಕೊಂಡ್ರೆ ಮೈಲೇಜ್ ಬರೋದಿಲ್ಲ ಗಾಡಿ. ಇವೆರಡು ಇದ್ರೆ ಸೂಪರಾಗಿ ಒಳ್ಳೆ ಮೈಲೇಜ್ ಅಂತೂ ಬಂದೇ ಬರುತ್ತೆ ಗಾಡಿ. ಒಬ್ರೊಬ್ರು ನಾನು ನೋಡಿರ್ತೀವಿ, ಸಿಕ್ಕಾಪಟ್ಟೆ ಸೌಂಡ್ ಬರಬೇಕು, ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಹೋಗಬೇಕು, ಆ ಥರ ಇಕ್ಕೊಂತಾರೆ. ಆ ರೀತಿಯಾಗಿ ಇಕ್ಕೊಳೋದ್ರಿಂದ ಗಾಡಿ ಬಂದು ಮೈಲೇಜ್ ಬರೋದಿಲ್ಲ. ಮತ್ತು ಆಯಿಲು ಅವರು ಇಕ್ಕೊಳೋ ಒಂದು ಸ್ಪೀಡ್ ನೋಡಿದ್ರೆ ಆಯಿಲ್ ಎಲ್ಲಿಂದ ಎಲ್ಲಿಗೋ ಕಿತ್ಕೊಂಡು ಹೊರಟ್ಬಿಡುತ್ತೆ. ಇಂಜಿನ್ನು ಮತ್ತು ಗೇರ್ ಆಯಿಲ್ ಏನಿರುತ್ತೆ ಅವೆರಡೂ ಕೂಡ ಕಿತ್ಕೊಂಡ್ಬಿಡ್ಬೇಕು. ಆ ರೇಂಜಲ್ಲಿ ಅವರು ಸ್ಪೀಡ್ ಇಕ್ಕೊಂತಾರೆ. ಆ ರೇಂಜಲ್ಲಿ ಸ್ಪೀಡ್ ಇಕ್ಕೊಳೋದು ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಇದರಲ್ಲಿ ಹೇಗಪ್ಪ ಕೆಲಸ ಮಾಡ್ಬೇಕಂತ ಹೇಳಿದ್ರೆ, ಒಂದು ಗಾಡಿಗೂ ನೋವಾಗಬಾರ್ದು, ಎರಡನೇದು ನಮಗೂ ಕೂಡ ನೋವಾಗಬಾರ್ದು. ಒಂದು ಅವರೇಜಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಒಬ್ಬರೊಬ್ರು ಹಂಗೆ ಮಾಡಲ್ಲ, ಹೆವಿ ಸ್ಪೀಡಲ್ಲಿ ಇಕ್ಕೊಂಬಿಡೋದು. ಹೆವಿ ಸ್ಪೀಡಲ್ಲಿ ಇಕ್ಕೊಂಡು ಯಾರೋ ಅವ್ರ ಅಪ್ಪನ ಗಂಟು ಓಡೋದಂಗೆ ಹೆವಿ ಸ್ಪೀಡಲ್ಲಿ ಮಾಡ್ಕೊಳೋದು, ಆ ಥರ ಮಾಡಲೇಬಾರ್ದು. ಗಾಡಿಗೂ ನೋವಾಗಬಾರ್ದು, ಈ ಕಡೆ ನಮಗೂ ನೋವಾಗಬಾರ್ದು. ಆರಾಮಾಗಿ ಒಂದು ಲೆವೆಲಾಗಿ ಹೋಗ್ತಾ ಇರಬೇಕು. ಇನ್ನು ಮೈಲೇಜ್ ವಿಷಯಕ್ಕೆ ಬಂದರೆ ನಾನು ಏನಪ್ಪ ಅಂತ ಹೇಳಿದ್ರೆ, ಇವತ್ತಿಗೂ ಕೂಡ ನಾನು ಅಂದಾಜೆ ಮಾಡ್ಕೊಂಡಿಲ್ಲ. ಸುಮಾರು ನನ್ನ ಹತ್ರ ಬಂದು ಇದು ಒಂದು 3.5ರಿಂದ 4 ವರ್ಷ ಆಗಿರ್ಬೋದು ಬಹುಶಃ. ಒಂದು 3.5ರಿಂದ ಒಂದು 4 ವರ್ಷ ಆಗಿರ್ಬೋದು ಬಹುಶಃ. ಅವತ್ತಿಂದ ಇವತ್ತರೆಗೂ ಕೂಡ ನಾನು ಯಾವುದೇ ರೀತಿಯಾಗಿ ಮೈಲೇಜ್ ನೋಡಿಲ್ಲ. ಏನಂತ ಹೇಳಿದ್ರೆ ಪೆಟ್ರೋಲ್ನ ತಗೊಬರ್ತೀವಿ, ಉಯ್ತೀವಿ, ಓಡಿಸ್ತಾ ಇರ್ತೀವಿ. ಸುಮಾರು ಒಂದು 5 ಲೀಟ್ರ್ can ಇದೆ. ಹಿಂದಿನ ಒಂದು ವ್ಲಾಗಲ್ಲಿ ತೋರಿಸಿದ್ನಲ್ವ ಆ ಗೋಲ್ಡ್ ವಿನ್ನರ್ ಆಯಿಲು, ಆ ಒಂದು ಕ್ಯಾನ್ ಎತ್ಕೊಂಡು ಹೋಗ್ತಾರೆ, ಫುಲ್ಲು can ತುಂಬ ಮಾಡಿಸ್ಕೊಬರ್ತೀನಿ, 5 ಲೀಟ್ರ್ ಹಿಡಿಯುತ್ತೆ. ಈ ಒಂದು ಟ್ಯಾಂಕ್ ಒಂದು ಕೆಪಾಸಿಟಿ ಬಂದು ಸುಮಾರು ಒಂದು 3 ಲೀಟ್ರ್ ಹಿಡಿತೈತೆ. 3 ಲೀಟ್ರ್ ಹಾಕೊತೀನಿ ಫುಲ್ ಟ್ಯಾಂಕು, ಓಡಿಸ್ತಾ ಇರ್ತೀನಿ. ಖಾಲಿ ಆಯಿತಾ ಮತ್ತೆ ಹಾಕೊತೀನಿ, ಓಡಿಸ್ತೀನಿ. ಖಾಲಿ ಆಯಿತಾ ಮತ್ತೆ ಹಾಕೊಂಡು ಓಡಿಸ್ತಾ ಇರ್ತೀನಿ. ಇಷ್ಟೇ ಮೈಲೇಜ್ ಅಷ್ಟೇ ಬರುತ್ತೆ, ಇಷ್ಟೇ ಬರುತ್ತೆ ಅಂತ ನಾನು ಇವತ್ತಿಗೂ ಕೂಡ ನಾನು ಅದು ಒಂದು ಅಂದಾಜು ಗಿಂದಾಜು ಏನು ಕೂಡ ಮಾಡೋಕ್ಕೋಗಿಲ್ಲ. ಇವಾಗ ಒಂದು ಅಂದಾಜು ಒಂದು ನಿಮಗೆ ಒಂದು ಐಡಿಯಾ ಗೊತ್ತಾಗಬೇಕಂತ ಹೇಳಿದ್ರೆ, ಇವಾಗ ನೋಡಿ, ಇವಾಗ ನಾನು ಹೊಡೆದಿರೋ ಒಂದು ಬೈಲೇನು ನಿಮಗೆ ನಾನು ತೋರಿಸಿದೆ. ಸುಮಾರು ಇದು 2 ಹೆಕ್ಟರ್ ಬೈಲು. ಇವಾಗ ಒಂದು 2 ಹೆಕ್ಟರ್ ಬೈಲು ಹೊಡೆದಿದ್ದೀನಿ. ಇನ್ನು ಮೇಲಿಂದ ತೊಂಡೆಗಿಡ ಇದೆ, ಅದು ಕೂಡ ಹೊಡಿಬೇಕು. ಆದರೆ ನಾಳೆ ಬೇರೆ ಕೆಲಸ ಇದೆ, ಆ ಒಂದು ಕೆಲಸ ಮಾಡಿಕೊಂಡು ನಾಳೆ ಒಂದಿನ ಸ್ವಲ್ಪ ರೆಸ್ಟ್ ತಗೊಂಡು ಅದಾದಮೇಲೆ ನಾಳಿನ ದಿನ ಹಿಡಿತೀನಿ. ಸುಮಾರು 2 ಹೆಕ್ಟರ್ ಬೈಲನ್ನ ನಾನು ಹೊಡೆಯೋದಕ್ಕೆ ಸುಮಾರು ಈ ಸರಿ ನನಗೆ ತಗೊಂಡಿದ್ದು ಸ್ವಲ್ಪ ಭೂಮಿ ಹುಸಿಯಾಗಿತ್ತು, ಆರಾಮಾಗಿ ಹೊಡೆದಿದ್ದು. ಸುಮಾರು ಒಂದು 600 ರೂಪಾಯಿ ಪೆಟ್ರೋಲು, ಒಂದು 600 ರೂಪಾಯಿ ಪೆಟ್ರೋಲ್, 6 ಲೀಟ್ರ್ ಪೆಟ್ರೋಲಲ್ಲಿ ನಾನು ಕೆಲಸ ಮುಗಿಸ್ದೆ ಇವತ್ತು. ಯಾಕಂತೇಳಿದ್ರೆ ಭೂಮಿ ಹುಸಿಯಾಗಿದೆ, ಕಳೆ ಬೆಳೆದಿಲ್ಲ. ಯಾವುದೇ ರೀತಿಯಾಗಿ ನೀವು ನೋಡ್ತಾ ಇರ್ಬೋದು, ಈ ಬಿಲ್ಲೆಡ್ಗಳಲ್ಲಿ ಯಾವುದೇ ರೀತಿಯಾಗಿ ಕಸ ಸಿಕ್ಕಾಕೊಂಡಿಲ್ಲ. ಈ ಬಿಲ್ಲೆಡ್ಗಳಲ್ಲಿ ಯಾವಾಗ ಜಾಸ್ತಿ ಕಸ ಸಿಕ್ಕಾಕೊಳುತ್ತೆ ಆವಾಗ ಬಂದು ಗಾಡಿ ಮೈಲೇಜ್ ಬರೋದಿಲ್ಲ. ಏನಿದ್ರೂ ಕೂಡ ಕಳೆ ಬಂದು 2 ಇಂಚು ಅಥವಾ 3 ಇಂಚು ಅಥವಾ 4 ಬಿಟ್ಟಿದ್ರೂ ಕೂಡ ಒಳ್ಳೆಯದೇ. ಯಾವುದೇ ರೀತಿಯಾಗಿ ಬಿಲ್ಲೆಡ್ಗೆ ಸಿಗಾಕೊಂಡು ಕೂಡ್ದು. ಆ ರೀತಿಯಾಗಿ ಬಿಲ್ಲೆಡ್ ಸಿಗಾಕೊಂಡ್ರೆ ಒಂದೊಂದು ಸಾಲು ಹೊಡೆಯೋಕ್ಕೂ ನಾವು ಅದನ್ನು ಕ್ಲೀನ್ ಮಾಡಬೇಕಾಗುತ್ತೆ, ಮತ್ತೆ ಹೊಡಿಬೇಕಾಗುತ್ತೆ, ಕ್ಲೀನ್ ಮಾಡಬೇಕಾಗುತ್ತೆ, ಹೊಡಿಬೇಕಾಗುತ್ತೆ. ಆ ರೀತಿಯಾಗಿ ಮಾಡೋದ್ರಿಂದ ಗಾಡಿ ಬಂದು ಮೈಲೇಜ್ ಬರೋದಿಲ್ಲ. ಏನಿದ್ರು 1 ಇಂಚು ಅಥವಾ 2 ಇಂಚು ಅಥವಾ 4 ಬಿಟ್ಟು ಈ ರೇಂಜಲ್ಲಿ ಕಳೆ ಇರಲಿ, ಆರಾಮಾಗಿ ಕೆಲಸ ಮಾಡ್ಬೋದು, ಆರಾಮಾಗಿ ಕೆಲಸ ಮಾಡ್ಬೋದು ಫ್ರೆಂಡ್ಸ್. ಹೇಳ್ಬೇಕಾದ್ರೆ ಇವಾಗ ತಗೊಳ್ರಿ, ಇದು ಇವಾಗ ಏನು ಹಿಡಿದೆ ನಾನು 2 ಎಕರೆ 2 ಹೆಕ್ಟರ್ ಬೈಲು, ಈ ಒಂದು ಇಂಜಿನ್ನ ತಗೊಬೇಕು, ಈ ಒಂದು ರೋಡಿರೇಟರ್ನ ತಗೋಬೇಕು ಅಂತ ಯಾರಿಗಾದ್ರೂ ಆಸೆ ಇದ್ದರೆ ದಯವಿಟ್ಟು ತಗೊಳ್ರಿ. ಯಾವುದೇ ರೀತಿಯಾಗಿ ನಮ್ಮ ಕಷ್ಟನೇ ಇಲ್ಲ, ತೊಂದರೆನೇ ಇಲ್ಲ, ಆರಾಮಾಗಿ ನಾವು ಕೆಲಸ ಮಾಡ್ಕೋಬೋದು. ಮೈಲೇಜ್ ಇಷ್ಟು ಮಾತ್ರ ಬಂತು ಇವತ್ತು ಗಾಡಿ. ಮೈಲೇಜ್ ಬಗ್ಗೆ ನಿಮ್ಗೊಂದು ಐಡಿಯಾ ಬಂತು. ಇನ್ನು ಗಾಡಿ ಮೇಂಟೆನೆನ್ಸ್ ಹೇಗಪ್ಪ ಅಂತ ಹೇಳಿದ್ರೆ, ನಾವು ಗಾಡಿ ರನ್ನಿಂಗ್ ಓಡಿಸ್ದಂಗೆಲ್ಲ, ಇವಾಗ ನಂದೇ ತಿಳ್ಕೊಳ್ರಿ, ವರ್ಷ ಎಲ್ಲ ಮೂಲೆಗೆ ತಳ್ಳಿರ್ತೀನಿ. ವರ್ಷದಲ್ಲಿ ಒಂದು 3 ತಿಂಗಳು 4 ತಿಂಗಳು ಕೆಲಸ ಕೊಡ್ತೀನಿ ಇದಕ್ಕೆ. ಅದಾದಮೇಲೆ ಮೂಲೆಗೆ ತಳ್ಳಿ, ಅದಾದಮೇಲೆ ಎತ್ಕೊಂಡೋಗಿ ಶೆಡ್ಗೆ ನಿಲ್ಲಿಸ್ತೀನಿ, ಆರಾಮಾಗಿ ಶೆಡ್ಡಲ್ಲಿ ಬಿದ್ದಿರುತ್ತೆ ಗಾಡಿ.
ನಾವು ಕೆಲಸ ಮಾಡ್ದಂಗೆಲ್ಲ ನಾವು ಆಯಿಲ್ ಚೇಂಜ್ ಮಾಡಬೇಕಾಗುತ್ತೆ. ಅವಾಗವಾಗ ನಾವು ಚೆಕ್ ಮಾಡ್ಕೋಬೇಕು ಇಂಜಿನ್ ಆಯಿಲು ಮತ್ತು ಗೇರ್ ಆಯಿಲು. ಏನಪ್ಪ ಅಂತ ಹೇಳಿದ್ರೆ ಇಂಜಿನ್ ಆಯಿಲು ಗೇರ್ ಆಯಿಲು ಮಂದ ಬಂದಿದೆಯಾ ಅಥವಾ ತೆಳ್ಳಗಿದೆಯಾ ಅಂತ ನಾವು ಟೆಸ್ಟ್ ಮಾಡ್ಕೋಬೇಕು ಅವಾಗವಾಗ. ನಾವು ಗಾಡಿ ಓಡಿಸ್ದಂಗೆಲ್ಲ ಡಿಪೆಂಡ್ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನಾವು ಅವಾಗ ಚೆಕ್ ಮಾಡ್ಕೋಬೇಕು. ಅಕಸ್ಮಾತ್ ಗಾಡಿ ಇದು ಆಯಿಲ್ ಜಾಸ್ತಿ ಮಂದ ಬಂದಿದೆಯಾ, ಅದಕ್ಕೇನು ಯಾವುದೇ ರೀತಿಯಾಗಿ ಮೆಕ್ಯಾನಿಕ್ಕು ಹೋಗಂಗಿಲ್ಲ, ಇನ್ನೊಂದಕ್ಕೆ ಹೋಗಂಗಿಲ್ಲ, ಮತ್ತೊಂದಕ್ಕೆ ಹೋಗಂಗಿಲ್ಲ. ಏನಂತ ಹೇಳಿದ್ರೆ ಫಸ್ಟ್ನೇದಾಗಿ ಒಂದು ಗೇರ್ ಆಯಿಲು. ಗೇರ್ ಆಯಿಲ್ ಬಂದು ಕೆಳಗಡೆ ಒಂದು ಬೋಲ್ಟ್ ಇರುತ್ತೆ, ಅದನ್ನು ಬಿಚ್ಕೊತೀವಿ. ಇಲ್ಲಿ ಸರಿಯಾಗಿ ಚಾರ್ಸಿ ಸರಿಯಾಗಿ ಇಲ್ಲಿ ಚಾರ್ಸಿ ಸರಿಯಾಗಿ ಇಲ್ಲಿ ಕೆಳಗಡೆ ಒಂದು ಬೋಲ್ಟ್ ಬಂದಿರುತ್ತೆ, ಅದನ್ನು ಬಿಚ್ಕೊತೀವಿ. ಹಳೆ ಹಳೆ ಎಲ್ಲ ಎತ್ತಿ ಆಚೆ ಕಡೆ ಹಾಕ್ತೀವಿ. ಆಚೆ ಕಡೆ ಹಾಕ್ಬಿಟ್ಟು ಅದಾದಮೇಲೆ ಗೇರ್ ಆಯಿಲ್ ಹಾಕ್ಕೊತೀವಿ, ಹೊಸ ಆಯಿಲು ಮತ್ತು ಬೋಲ್ಟ್ ಹಾಕಿ, ಮತ್ತು ಇಂಜಿನ್ ಆಯಿಲು ಅದು ಕೂಡ ಅಷ್ಟೇ. ಅದು ಬಂದು ಇಲ್ಲಿ ಸೈಡಾಗಿ ಹಾಕೊಬೇಕು, ಮತ್ತು ಇಲ್ಲಿ ಸೈಡಲ್ಲಿ ತೆಗಿಯೋದು, ಅದನ್ನು ತೆಗೆದ್ಬಿಟ್ಟು ಮತ್ತು ಗೇರ್ ಆಯಿಲ್ ಹಾಕೊತೀವಿ. ಈ ಥರ ಆಯಿಲ್ ಸರ್ವಿಸ್ ಮಾಡೋದಕ್ಕೆ ಜಾಸ್ತಿ ಖರ್ಚೇನು ಬರೋಲ್ಲ. ಅಮ್ಮಮ್ಮ ಅಂದರೆ 1300 ರೂಪಾಯಿಂದ 1500 ರೂಪಾಯಿಗೆ ಬರೋದೇ ಹೆಚ್ಚು. ನಾನು ಸುಮಾರು ನನ್ನ ಗಾಡಿ ತಂದು ಸುಮಾರು ಒಂದು 3.5-4 ವರ್ಷ ಆಯಿತು. ಅವತ್ತಿಂದ ಇವತ್ತರೆಗೂ ಕೂಡ ಒಂದು 2 ಸರಿ ಮಾತ್ರ ಆಯಿಲ್ ಸರ್ವಿಸ್ ನಾನು ಮಾಡ್ತಿದ್ದೀನಿ. ಯಾಕಂತೇಳಿದ್ರೆ ನಾನು ಓಡಿಸ್ದಂಗೆಲ್ಲ ಡಿಪೆಂಡ್ ಇರುತ್ತೆ. ಇಷ್ಟೇ ಮೇಂಟೆನೆನ್ಸ್. ಇದನ್ನು ಯಾರಾದರೂ ತಗೊಳ್ಬೇಕು, ನಮ್ಮ ತೋಟದಲ್ಲಿ ವಿಪರೀತ ಕಳೆ ಇದೆ, ಇದೇ ರೀತಿಯಾಗಿ ನಾನು ಕಳೆ ಹಾಳು ಮಾಡಬೇಕು, ಲೇಬರ್ಸ್ಗಳು ನಮ್ಗೆ ಸಿಗೋದಿಲ್ಲ, ಲೇಬರ್ಸ್ನ ನಾವು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇದನ್ನು ತಗೋಬೇಕಂತ ಯಾರಾದರೂ ಇದ್ದರೆ ದಯವಿಟ್ಟು ತಗೊಳ್ರಿ. ಯಾವುದೇ ರೀತಿಯಾಗಿ ಇದರಲ್ಲಿ ಜಾಸ್ತಿ ನಮಗೆ ಮೇಂಟೆನೆನ್ಸ್ ಖರ್ಚು ಜಾಸ್ತಿ ಬರೋದಿಲ್ಲ. ಆರಾಮಾಗಿ ರೈತನಿಗೆ ಬಡವ್ರ ಗಾಡಿ ಕಂಡ್ರಿ ಇದು ಹೇಳ್ಬೇಕಾದ್ರೆ. ಇಷ್ಟೇ ಮೇಂಟೆನೆನ್ಸು. ಅಮ್ಮಮ್ಮ ಅಂದರೆ ವರ್ಷಕ್ಕೊಂದ್ಸರಿ ನಾನು ಆಯಿಲ್ ಸರ್ವಿಸ್ ಮಾಡ್ತೀನಿ ಅಂತ ಹೇಳಿದ್ರು ಒಂದು 1300ರಿಂದ 1500 ರೂಪಾಯಿ ಒಳಗಡೆ ನಮಗೆ ಖರ್ಚು ಮುಗಿದೋಯ್ತು. ಅದಾದಮೇಲೆ ನಾವು ಪೆಟ್ರೋಲ್ ಒಯ್ಯಿ ಓಡಿಸು, ಪೆಟ್ರೋಲ್ ಒಯ್ಯಿ ಓಡಿಸು. ಇದೇ ಕಳೆನ ನಾನು ಹಾಳು ಮಾಡ್ಬೇಕಂತ ಹೇಳಿದ್ರೆ ತಗೊಳ್ರಿ. ಇವಾಗ ನನ್ನ ತೋಟದಲ್ಲಿ ಇದೇ ಕಳೆನ ನಾನು ಲೇಬರ್ಸ್ ಇಟ್ಟು ಇವಾಗ ನಾನು ಕಳೆ ಔಷಧಿ ಹೊಡೆಯೋಕ್ಕಾಗೋದಿಲ್ಲ, ಯಾಕಂದರೆ ಬೆಳೆ ಇದೆ. ಕಳೆ ಔಷಧಿ ಹೊಡೆಯೋದ್ರಿಂದ ಬೆಳೆಗೆ ಪ್ರಾಬ್ಲಮ್ ಆಗುತ್ತೆ. ಲೇಬರ್ಸ್ನ ಇಡ್ತೀನಿ ಅಂತ ಹೋದರೆ ಡೈಲಿ 10 ಜನ ಅಂತ ಆಳುಗಳು ಇಕ್ಕಿದ್ರು ಕೂಡ ನಮ್ಮ ತೋಟ ಎಲ್ಲ ಕ್ಲೀನ್ ಮಾಡೋದಕ್ಕೆ ಸುಮಾರು ಒಂದು 3 ದಿನದಿಂದ 4 ದಿನ ತಗೊತಾರೆ. ಒಂದೊಂದು ದಿನಕ್ಕೆ 10 ಜನ ಕೂಲಿ, ಒಂದು 10 ಜನ ಆಳುಗಳು ಬಂದರೆ ಒಬ್ರಿಗೆ ಬಂದು 300 ರೂಪಾಯಿ, 10 ಜನಕ್ಕೆ ಎಷ್ಟಾಯಿತು? 3000 ಆಯಿತು. 44 ದಿನ ಮಾಡ್ದೆ ನನ್ನ ಕೆಲಸ 10 ಜನ ಕೈಯಲ್ಲಿ 4 ದಿನ ನಾನು ಮಾಡಿಸ್ದೆ ಅಂತ ತಿಳ್ಕೊಂಡ್ರೆ 40 ಜನ ಲೇಬರ್ಸ್ ಬಿತ್ತು. 40 ಜನ ಲೇಬರ್ಸ್ ಬಿತ್ತು. 40 ಜನಕ್ಕೆ ಕೂಲಿ ಎಷ್ಟಾಯಿತು? ಒಬ್ಬರಿಗೆ 300 ರೂಪಾಯಿ ಅಂದರೆ 10 ಜನಕ್ಕೆ ಬಂದು 3000 ರೂಪಾಯಿ ಆಯಿತು. 20 ಜನಕ್ಕೆ 6000 ಆಯಿತು. 40 ಜನಕ್ಕೆ ಎಷ್ಟಾಯಿತು? 12,000 ಆಯಿತು. 12,000 ನಾನು ಎಲ್ಲಿಂದ ತಗೊಂಬಂದು ಇವ್ರಿಗೆ ಕೆಲಸ ಮಾಡಿಸ್ಲಿ? ನಾನು 12,000 ರೂಪಾಯಿ ನಾನು ತೋಟ ಕ್ಲೀನ್ ಮಾಡ್ಬೇಕಂದ್ರೆ 12,000 ರೂಪಾಯಿ ನಾನು ಖರ್ಚು ಮಾಡಬೇಕಾಗಿತ್ತು. ಜಾಸ್ತಿ ಇಲ್ಲ, 600 ರೂಪಾಯಿ ಖರ್ಚು ಮಾಡ್ದೆ. ನಾನೇ ಡ್ರೈವರು, ಯಾರ ಕೈಗೂ ನಾನು ಗಾಡಿ ಕೊಡೋದಿಲ್ಲ. ಇವತ್ತಿಗೂ ನಾನು ಗಾಡಿ ತಗೊಂಡು ಬಂದು ಸುಮಾರು ಒಂದು 3.5-4 ವರ್ಷ ಆಯಿತು. ಆವತ್ತಿಂದ ಇವತ್ತವರೆಗೂ ಕೂಡ ಯಾರಿಗೊಬ್ರಿಗೂ ಕೂಡ ನಾನು ಗಾಡಿ ಕೊಟ್ಟವನಲ್ಲ. ಯಾಕಂತೇಳಿದ್ರೆ ಒಬ್ಬರ ಕೈಯಲ್ಲಿದ್ದರೆ ಗಾಡಿ ಅದು ಆಲ್ಮೋಸ್ಟು ಚೆನ್ನಾಗಿ ನಮಗೆ ಲೈಫ್ ಬರುತ್ತೆ ಅಲ್ವಾ? ಅದೇ ಸಿಗ್ದವರೆಲ್ಲ ಓಡಿಸ್ತಾ ಇದ್ದರೆ ಗಾಡಿ ಬಂದು ಲೈಫ್ ಬರೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ಯಾರಿಗೂ ನಾನು ಗಾಡಿ ಕೊಡೋದಿಲ್ಲ. ಮತ್ತು ಈ ಗಾಡಿನ ಮುಟ್ಬೇಕಂದ್ರೆ ಸ್ವಲ್ಪ ನಾನು ಕೆಲಸ ಮಾಡ್ತೀನಿ ಅಂತ ಬರ್ತಾರೆ, ಆದರೆ ಒಂದು ರೌಂಡು ಎರಡು ರೌಂಡ್ ಹಾಕ್ಬಿಟ್ಟು ನನ್ನ ಕೈಯಾಗಲ್ಲ ಅಂತ ತಿರುಗಿ ನೋಡ್ದಿರೋ ಓಡೋಗ್ಬಿಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಇದು ಗಾಡಿನಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೇನ್ ಇರುತ್ತೆ, ಗಾಡಿ ಬಂದು ವೈಬ್ರೇಟ್ ಇರುತ್ತೆ, ಓಡ್ಸೋಕ್ಕೆ ನ್ಯಾಕಿರಬೇಕು. ಅದೇ ರೀತಿಯಾಗಿ ಆಳು ಬಂದು ಓಡಿಸೋ ಡ್ರೈವರ್ ಬಂದು ಅದೇ ರೀತಿಯಾಗಿ ತಾಕತ್ತಾಗಿರಬೇಕು, ಮುದ್ದೆಗಳು ಚೆನ್ನಾಗಿ ತಿಂದಿರಬೇಕು, ರಾಗಿ ಮುದ್ದೆಗಳು ಚೆನ್ನಾಗಿ ತಿಂದಿರಬೇಕು ಅವನು. ಆ ರೀತಿಯಾಗಿದ್ದಾಗ ಮಾತ್ರ ಇದ್ರಲ್ಲಿ ಕೆಲಸ ಮಾಡೋಕ್ಕೆ ನಾವು ಸಾಧ್ಯ ಇಲ್ಲ ಅಂದರೆ ಕೆಲಸ ಮಾಡೋಕ್ಕಾಗೋದಿಲ್ಲ ಕಣ್ರಿ. ನೋಡಿರಿ, 600 ರೂಪಾಯಿಯಲ್ಲಿ 12,000 ಎಲ್ಲಿ ಆರಾಮಾಗಿ ನಾವು ಮೇಂಟೈನ್ ಮಾಡ್ಕೊಂಡು ಹೋದ್ರಿ ಅಲ್ವಾ? ಅದೇ ನಾನು ಲೇಬರ್ಸ್ನ ಇಟ್ಟಾಕೊಂತ ಹೋದರೆ ಅವ್ರಿಗೆ 300 ರೂಪಾಯಿ ಕೂಲಿ ಕೊಡಬೇಕು. ಬೆಳಗ್ಗೆ ಬಂದು ಸಾಕು ಇನ್ನೂ ಕೆಲಸನೇ ಮುಟ್ಟಿರೋದೆಲ್ಲ ಅವಾಗೆ ಬಂದು ಕಾಫಿ ಕೊಡಬೇಕು ಅವ್ರಿಗೆ. ಕಾಫಿ ಕೊಟ್ಬಿಟ್ಟು ಎಲ್ಲ ಅಡಿಕೆ ಹಾಕ್ಕೊಂಡು ಊರಾಗಿಲ್ದಿರೋ ಪುಂಗಾಣಿ ಮಾತುಗಳೆಲ್ಲ ಮಾತಾಡಿಕೊಂಡು ಲಚ್ಚರ್ ಕೊಟ್ಕೊಂಡು ಅವ್ರು ಕೆಲಸ ಮಾಡೋದು. ಅದಾದಮೇಲೆ ಇದಕ್ಕೋಗು ಇದಕ್ಕೋಗು, ಮತ್ತು ನೀರು ಕುಡಿಯೋಕೆ ಹೋಗು, ಸುಸ್ತಾಯಿತು ಕುತ್ಕ್ಯ ಅಲ್ವಾ, ಸುಸ್ತಾಯಿತು ಕುತ್ಕ. ಅದಾದಮೇಲೆ ನಮ್ಮೂರಲ್ಲಿ ಏನಂತ ಹೇಳಿದ್ರೆ ಸುಮಾರು ಒಂದು 3 ಬ್ಯಾಚ್ ಇದೆ ಆಳುಗಳು. 2 ಬ್ಯಾಚೇನೋ ಪರವಾಗಿಲ್ಲ, ಆರಾಮಾಗಿ ಸ್ವಲ್ಪ ಕೆಲಸ ಮಾಡ್ತಾರೆ. ಏನಂದರೆ ಅವ್ರ ಆಳುಗಳು ಜಾಸ್ತಿ ಇಲ್ಲ, ಲೇಬರ್ಸ್ ಜಾಸ್ತಿ ಇಲ್ಲ ಅವ್ರ ಗ್ಯಾಂಗಲ್ಲಿ. 3 ಗ್ಯಾಂಗ್ ಇದೆ ಆಲ್ಮೋಸ್ಟ್ ನಮ್ಮೂರಲ್ಲಿ. 3 ಗ್ಯಾಂಗಲ್ಲಿ 2 ಗ್ಯಾಂಗಲ್ಲಿ ಅಷ್ಟಕ್ಕಷ್ಟೇ ಆಳುಗಳು. ಇನ್ನೊಂದು ಗ್ಯಾಂಗ್ ಇದೆ, ಅದರಲ್ಲಿ ಸುಮಾರು 20 ಜನ ಬೇಕಾ 30 ಜನ ಬೇಕಾ ಅಷ್ಟು ಲೇಬರ್ ಸಿಗ್ತಾರೆ. ಏನಂತ ಹೇಳಿದ್ರೆ ಅವ್ರಿಗೆ ಬಂದು ಕಾಫಿನೂ ಕೊಡಬೇಕು, ಊಟನೂ ಹಾಕಬೇಕು. ಓಕೆ, ಮಾಡೋಣ, ಅದರಲ್ಲೇನು ತಪ್ಪಿಲ್ಲ ಅಲ್ವಾ, ಅದಕ್ಕೆಲ್ಲ ನಾವು ಲೆಕ್ಕ ಹಾಕಕ್ಕೆ ಹೋಗೋದಿಲ್ಲ, ಮಾಡೋಣ. ಅದ್ರ ಜೊತೆಗೆ ಊಟಕ್ಕೆ ಮುಂಚೆನೇ ಬಂದು ಟಾನಿಕ್ ಬೇಕು. ಟಾನಿಕ್ ಅಂದರೆ ಸಿರಪ್ ಬೇಕು ಅವ್ರಿಗೆ. ಸಿರಪ್ ಅಂದರೆ ಅರ್ಥ ಆಯ್ತಾ ಯಾವುದಪ್ಪ ಅಂತ ಹೇಳಿದ್ರೆ OT packet, ಐವರ್ಸ್ ಪ್ಯಾಕೆಟು ಮತ್ತು ಸಿಲ್ವರ್ ಕಪ್ಪು. ಈ ಮೂರಲ್ಲಿ ಯಾವ್ದನ ಅವ್ರಿಗೆ ಕೊಡಲೇಬೇಕು ನಾವು ಕೆಲಸ ಮಾಡಿಸ್ಬೇಕಂದ್ರೆ ಅವ್ರ ಕೈಯಲ್ಲಿ. ಈ ಮೂರು ಕೊಟ್ರೆ ಅವ್ರು ಕೆಲಸ ಮಾಡೋದು. ಇಲ್ಲ ಅಂತ ಹೇಳಿದ್ರೆ ರೇಪಿಂದ ನಾನು ಒಚ್ಚಲೇದು ಅಂತಾರೆ, ಅಂದರೆ ನಾಳೆಯಿಂದ ನಾನು ಬರೋದಿಲ್ಲ ಅಂತಾರೆ. ಆ ಒಂದು ಸಿರಪ್ ಕೊಟ್ರೆ ಅವ್ರು ಕೆಲಸ ಮಾಡೋದು. ಆ ಸಿರಪ್ ಕೊಟ್ಟಿಲ್ಲ ಅಂದರೆ ಕೆಲಸ ಮಾಡೋದಿಲ್ಲ ಕಣ್ರಿ. ಯಾವುದಪ್ಪ ಅಂತ ಹೇಳಿದ್ರೆ ಒಂದು OT packet, ಐವರ್ಸ್ ಪ್ಯಾಕೆಟು, ಸಿಲ್ವರ್ ಕಪ್ಪು, ಅವು ಮೂರು ಕೂಡ ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಸೇಲ್ ಆಗೋದು. ಬಾರ್ಗಳಲ್ಲೂ ಕೂಡ ಅಷ್ಟೇ, ಅವು ಮೂರು ಕೂಡ ತುಂಬ ಚೆನ್ನಾಗಿ ಸೇಲ್ ಆಗೋದು. ಯಾಕಂತ ಹೇಳಿದ್ರೆ ಎಲ್ಲ ಇದೇ ರೀತಿಯಾಗಿ ಮಾಡೋದು. ಊಟ ಇದು ಬೆಳಗ್ಗೆ ಒಂದು 7:30ಗೆ ಬರ್ತಾರೆ ಕೆಲಸಕ್ಕೆ. 7:30 ಕೆಲ್ಸಕ್ಕೆ ಬಂದರೆ ಊಟ ಮಾಡೋವರೆಗೂ ಕೆಲಸ ಮಾಡ್ತಾರೆ, ಅಲ್ಲಿಂದ ಆಚೆ ಕೆಲಸ ಮಾಡೋದಿಲ್ಲ. ಏನಂತ ಹೇಳಿದ್ರೆ ಟಾನಿಕ್ ಹಾಕೋವರೆಗೂ ಕೂಡ ಸ್ವಲ್ಪ ಕೆಲಸ ಮಾಡ್ತಾರೆ. ಸಿರಪ್ ಹಾಕೋಳಕ್ಕಿಂತ ಮುಂಚೆ ಸ್ವಲ್ಪ ಕೆಲಸ ಮಾಡ್ತಾರೆ. ಸಿರಪ್ ಹಾಕೊಂಡಿದ್ದಾರೆ ಅಂತ ಹೇಳಿದ್ರೆ ಒಂದು ಗಾಡಿ ಬಂದು 80ರಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ 30-40ರಾಗ ಬಂದ್ಬಿಡ್ತೈತೆ ಆಲ್ಮೋಸ್ಟ್ ಗಾಡಿಗಳು. ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತೆ ಚೆನ್ನಾಗಿ ಅಲ್ವಾ, ಆ ರೀತಿಯಾಗಿ ಬರುತ್ತೆ. ಆ ರೀತಿಯಾಗಿ ಸವಾಸನೂ ಬೇಡ, ಅವ್ರ ಸಂಬಳ ಕೊಡೋದು ಬೇಡ, ಅವ್ರ ಕೈಗೆ ನಾವು ಕೆಲಸ ಮಾಡೋದು ಬೇಡ. ಯಾಕಂತ ಹೇಳಿದ್ರೆ ಇವತ್ತು ನಿಮಗೆ ಚೆನ್ನಾಗಿ ಗೊತ್ತು, ತೋಟದಲ್ಲಿ ಯಜಮಾನ ಇದ್ದರೆ ಒಂದು ಕೆಲಸ, ಯಜಮಾನ ಎಲ್ಲಾದರೂ ಇವ್ರನ್ನ ನಂಬಿಟ್ಟು ತೋಟದಲ್ಲಿ ಬಿಟ್ಬಿಟ್ಟು ಎಲ್ಲ ನಾವು ಹೋದರೆ ಇನ್ನೊಂದು ಕೆಲಸ ಆಗಿರುತ್ತೆ ಅಲ್ಲಿ. ಅದೇ ಹೇಳ್ತಾರಲ್ವ ದೊಡ್ಡವರು, ಅದೇನೋ ಗಾದೆ ಹೇಳ್ತಾರಲ್ಲ ನೋಡಿ, ಆಳು ಮಾಡಿದ ಆಳು, ಮಗ ಮಾಡಿದ ಮಧ್ಯಮ, ತಾನು ಮಾಡಿದ ಉತ್ತಮ ಅಂತ. ಆ ಥರ ಕೆಲಸ ಕಣ್ರಿ, ತಾನು ಮಾಡೋದು ನಮಗೆ ಉತ್ತಮ ಅಲ್ವಾ. ಇವಾಗ ಲೇಬರ್ಸ್ ನಾವು ಇಟ್ಬಿಟ್ಟು ಹೋದರೆ ಇವಾಗ ಆಲ್ಮೋಸ್ಟ್ ಏನಪ್ಪ ಅಂದರೆ ನಾವು ತುಂಬ ನೋಡಿದ್ದೀವಿ ಅವ್ರನ್ನ. ನಾವು ಯಾರಾದರೂ ಇವಾಗ ಉದಾಹರಣೆಗೆ ಒಂದು 10 ಜನ ಲೇಬರ್ಸ್ ಬಂದಿದ್ದಾರೆ, ಅದರಲ್ಲಿ ನಾನು ಕೂಡ ಒಬ್ಬ ಇದ್ದೀನಿ. ಒಬ್ಬನು ಮುಂದೆ ಹೋಗ್ತಾ ಇರ್ತಾನೆ ಹೊರ್ಕೊಂಡು, ಅವ್ನು ಕೆಲಸ ಮಾಡ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಾ ಇರ್ತಾನೆ. ನಾನೇನು ಮಾಡ್ತೀನಿ, ನೋಡ್ರಿ, ಈ ಥರ ಒಂದು ಎಂಟೆ ಇರುತ್ತೆ. ಈ ಥರ ಎಂಟೆಗಳನ್ನ ನಾವು ಅವ್ರನ್ನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ನಾವು ಹುಟ್ಟಿದಾಗಿಂದ ಈ ಭೂಮಿ ತಾಯಿ ಸೇವೆ ಮಾಡ್ಕೊಂಡು ಬಂದಿರೋದು ಅಲ್ವಾ. ಎಷ್ಟು ಜನ ಆಳುಗಳು ಬಂದೋಗಿದ್ದಾರ, ಲೇಬರ್ಸ್ಗಳು ಬಂದೋಗಿದ್ದಾರ, ನಮ್ಮ ತೋಟಕ್ಕೆ ಲೆಕ್ಕನೇ ಇಲ್ಲ. ಯಾರಾದರೂ ಒಬ್ಬರು ಕೆಲಸ ಮಾಡ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಾ ಇದ್ರೆ ನೋಡಿ, ಈ ಥರ ಎಂಟಿಗಳಿರುತ್ತಲ್ವಾ, ಅಯ್ಯ ನಿಂತ್ಕ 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 ಅಲ್ಲೇ ನಿಂತ್ಕೆ ನೀನು, ಸ್ವಲ್ಪ ಹಿಂದಕ್ಕೆ ಬಾ, ನಾನು ಬರ್ತೀನಿ ಅಂತ ಈ ಥರ ಸೈಗೆಗಳು ಮಾಡ್ತಾರೆ. ಮತ್ತು ಬೆಳಗ್ಗೆ 7:30ಗೆ ಬರ್ತಾರೆ ಕೆಲಸಕ್ಕೆ. 7:30 ಕೆಲಸ ಬಂದರೆ ಅದರಲ್ಲಿ ಇದಕ್ಕೆ ಊಟಕ್ಕೆ ಹೋದರೆ 1 ಅವರ್, ಊಟ ಮಾಡೋಕೆ ಅರ್ಧ ಗಂಟೆ, ಊಟ ಮಾಡಿದಾದ್ಮೇಲೆ ಕುತ್ಕೊಳಕ್ಕೆ ಒಂದು ಅರ್ಧ ಗಂಟೆ, ಈ ಥರ ಎಲ್ಲ ಟೈಮ್ ವೇಸ್ಟ್ ಮಾಡ್ತಾರೆ. ಈ ಥರ ಟೈಮ್ ವೇಸ್ಟ್ ಮಾಡಿ ಕರೆಕ್ಟಾಗಿ 2 ಗಂಟೆ ಆಗೋಕ್ಕಿಲ್ಲ, ಕರೆಕ್ಟಾಗಿ 2 ಗಂಟೆ ಆಗೋಕ್ಕಿಲ್ಲ, ಯಾವ ಕೆಲಸ ಎಲ್ಲ ನಾ ಬಿದ್ದಿರಲಿ ಎತ್ತು ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ, ತಿರುಗಿ ನೋಡ್ತಾರೆ. ಆ ಥರ ಒಂದು ಕೆಲಸ, ಆ ಥರ ಒಂದು ಪೊಸಿಷನ್ ಇವತ್ತಿನ ದಿನ ಬಂದು ನಿಂತಿದೆ. ಈ ಥರ ಒಂದು ಪೊಸಿಷನ್ನಲ್ಲಿ ಬಂದು ನಿಂತಿರೋದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈ ಥರ ಒಂದು ಗಾಡಿಗಳನ್ನ ತಗೊಂಡ್ರೆ ಆರಾಮಾಗಿ ನಮ್ಮ ಕೆಲಸ ನಾವು ಮಾಡ್ಕೋಬೋದು ಅಲ್ವಾ. ಅದಕ್ಕೋಸ್ಕರ ಈ ಥರ ನಮ್ಮಂಥ ರೈತರು ಯಾರಿದ್ದೀರ ದಯವಿಟ್ಟು ಈ ಥರ ತಗೊಳ್ರಿ, ಲೇಬರ್ಸ್ ಇಲ್ಲ, ಆರಾಮಾಗಿ ಕೆಲಸ ಮಾಡ್ಬೋದು. ಮತ್ತು ಇನ್ನೊಂದು ಕಮೆಂಟ್ ಬಂದಿತ್ತು, ಅಣ್ಣ ಎಷ್ಟು ನಿಮ್ಮದು HP ಗಾಡಿ, ನಿಮ್ಮದು ಗಾಡಿ ಎಷ್ಟು HP ಅಂತ ಕಮೆಂಟ್ ಮಾಡಿದರು. ನಮ್ಮದು ಜಾಸ್ತಿ ಇಲ್ಲಪ್ಪ, ನಮ್ಮದು ಬಂದು 5 HP ನಮ್ಮದು. ಯಾಕಂತೇಳಿದ್ರೆ ಇನ್ನೂ ಹೈ ರೇಂಜಲ್ಲಿ ನಾನು ಹಾಕೊಬೋದು, ಆದರೆ ಹೈ ರೇಂಜಲ್ಲಿ ಹಾಕೊಳಕ್ಕೆ ನನಗೆ ಕೆಪಾಸಿಟಿ ಇಲ್ಲ. ಆರಾಮಾಗಿ ಅಂತ ಹೇಳಿದ್ರೆ ಒಂದು 5 HP 7 HPನಲ್ಲಿ ನಾನು ಕೆಲಸ ಮಾಡ್ತೀನಿ, ಅದಕ್ಕೆ ಮೇಲೆ ನನ್ನ ಕೈಯಾಗ ಮಾಡೋಕ್ಕಾಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಯಾಕಪ್ಪ ಮಾಡೋಕ್ಕಾಗಲ್ಲ, ಗಾಡಿ ತಗೊಬರೋಕ್ಕೆ ದುಡ್ಡು ಜಾಸ್ತಿನ ಅಂತ ತಿಳ್ಕೊಳಕ್ಕೆ ಹೋಗ್ಬಿಟ್ರೆ ಅದು ನಮ್ಮ ಕೆಪಾಸಿಟಿ ಮೇಲೆ ನಿಂತಿರುತ್ತೆ. ದುಡ್ಡು ಕೆಪಾಸಿಟಿ ಅಲ್ಲ, ಮನುಷ್ಯ ಕೆಪಾಸಿಟಿ ಮೇಲೆ. ಯಾಕಂತ ಹೇಳಿದ್ರೆ ಆರಾಮಾಗಿ ಕೆಲಸ ಮಾಡ್ಬೋದಂದರೆ ಒಂದು 3 HP 5 HP best ಒಬ್ಬ ನಾರ್ಮಲ್ ಮನುಷ್ಯ ಕೆಲಸ ಮಾಡೋದಕ್ಕೆ. ಅದನ್ನು ಬಿಟ್ಟು 7 HP 9 HP 12 HP ಈ ರೀತಿಯಾಗಿ ಹೈ ರೇಂಜಲ್ಲಿ ನಾವು ಹಾಕೊಂಡು ಹೋಗ್ತೀರ ಅಂತ ಹೇಳಿದ್ರೆ ವರ್ಷ ಬಾಳೋ ಮನುಷ್ಯ 6 ತಿಂಗಳಿಗೆ ಸತ್ತೋಗ್ಬಿಡ್ತಾನೆ, ನಾವು ಬಾಳಕ್ಕೆ ಚಾನ್ಸೇ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅಷ್ಟು ವೈಬ್ರೇಟ್ ಇರುತ್ತೆ ಗಾಡಿ. ಇವಾಗ ನಂದೇ ತಿಳ್ಕೊಳ್ರಿ, ಸುಮಾರು 2 ದಿನದಿಂದ ಕೆಲಸ ಮಾಡಿದ್ದೀನಿ. 2 ದಿನದಿಂದ ಕೆಲಸ ಮಾಡಿ ಮೈಯಾಗಿರೋ ಮಾಂಸ, ನರ, ನಾಡಿ, ಎಮ್ಕೆ ಎಷ್ಟೆಷ್ಟಿದೆ ನನ್ನ ಪಾರ್ಟ್ಸಲ್ಲಿ ಮೇಲೆಯಿಂದ ಕೆಳಗಡೆವರೆಗೂ ಕೂಡ ತೋರಿಸ್ಕೊಟ್ಬಿಡ್ತೈತೆ. ಯಾಕಂತ ಹೇಳಿದ್ರೆ ವೈಬ್ರೇಟು, ಈ ಕಡೆ ಹೊಗೆ ಸ್ಮೆಲ್ಲು, ಅದ್ರ ಜೊತೆಗೆ ವಾಕಿಂಗು. ಕಮ್ಮಿ ಅಂದರೂ ಕೂಡ ನನ್ನ ತೋಟ ಎಲ್ಲ ಓಡಾಡಿ ಸುಮಾರು 2 ದಿನದಿಂದ ಸುಮಾರು ಒಂದು 30 ಕಿಲೋಮೀಟ್ರ್ ಜರ್ನಿ ಮಾಡಿದ್ದೀನಿ. 30 ಕಿಲೋಮೀಟ್ರ್ ಜರ್ನಿ ಮಾಡಿದ್ದೀನಿ, ಜೊತೆ ಗಾಡಿ ಬೇರೆ ಇಟ್ಕೊಂಡಿದ್ದೀನಿ, ವೈಬ್ರೇಷನ್ ಇರುತ್ತೆ. ಈ ರೀತಿಯಾಗಿ ಒಂದು ಕಷ್ಟ. ಅದಕ್ಕೋಸ್ಕರ ಹೈ ರೇಂಜಲ್ಲಿ ನಾನು ಹಾಕೊತೀನಿ, 9 HP 12 HP ಹಾಕೊತೀನಿ ಅಂದರೆ ಅದನ್ನು ಮೈಂಟೈನ್ ಮಾಡೋಕ್ಕಾಗಲ್ಲ, ಆ ರೀತಿಯಾಗಿರುತ್ತೆ. ಅದಾದಮೇಲೆ ಇನ್ನೊಂದು ಕಮೆಂಟ್ ಬಂದಿದೆ, ಏನಪ್ಪ ಅಂತ ಹೇಳಿದ್ರೆ, ಹಣ ನಾವು ಗಾಡಿ ತಗೊಂಡು ಬೇರೆ ಬಾಡಿಗೆಗಳಿಗೆ ಹೋಗ್ಬೋದಾ ಅಂತ. ಅದು ಬೇರೆ ಬಾಡಿಗೆಗಳಿಗೆ ನಾನು ಹೋಗ್ತೀನಿ ಅಂತ ಹೇಳಿದ್ರೆ, ಬೇರೆ ತೋಟಗಳಿಗೆ ನಾನು ಹೋಗ್ತೀನಿ, ಕೆಲಸ ಮಾಡ್ಕೊಡ್ತೀನಿ ಬಾಡಿಗೆಗೆ ಅಂತ ಹೇಳಿದ್ರೆ ಅದು ನಿನ್ನ ರೇಂಜ್ಗೆ ಬಿಟ್ಟಿದ್ದು, ನನ್ನ ರೇಂಜ್ಗೆ ಬಿಟ್ಟಿದ್ದಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಂದು ನನ್ನ ಕೆಲಸ ಮಾಡ್ಕೊತೀನಿ, ಅಥವಾ ಯಾರಾದರೂ ತುಂಬ ಕ್ಲೋಸ್ ಇರೋರು, ನನಗೆ ಬೇಕಾಗಿರೋರು, ಮಗ ಏನು ಮಾಡೋ ಕಳೆ ಬಂದ್ಬಿಟ್ಟೈತೆ, ಲೇಬರ್ಸ್ ಯಾರೂ ಸಿಗ್ತಾಯಿಲ್ಲ, ಬಾರ ಮಗ ಒಂದಿನ ಮಾಡ್ಕೊಟ್ಬಿಡಂದರೆ ಫ್ರೆಂಡ್ಶಿಪ್ಪಲ್ಲಿ ಹೋಗ್ತೀನಿ. ಅದೇ ರೀತಿಯಾಗಿ ಫ್ರೆಂಡ್ಶಿಪ್ಪಲ್ಲಿ ಅವರು ಯಾವುದೇ ರೀತಿಯಾಗಿ ನನಗೆ ಇವತ್ತಿಗೂ ಕೂಡ ದುಡ್ಡು ನಿಲ್ಸ್ಕೊಂಡಿಲ್ಲ, ಅದೇ ರೀತಿಯಾಗಿ ನಂಗೆ ದುಡ್ಡು ಕೊಟ್ಬಿಡ್ತಾರೆ. ನನ್ನ ಕೂಲಿ ಪಾಡು ಏನಾಯ್ತೋ ಅದು ನಂಗೆ ಕೊಟ್ಬಿಡ್ತಾರೆ. ನಾನು ಜಾಸ್ತಿ ಏನು ಇಸ್ಕೊಳಕ್ಕೆ ಹೋಗೋದಿಲ್ಲ. ಉದಾಹರಣೆಗೆ ಮೊನ್ನೆ ಒಂದು ಅರ್ಧ ಹೆಕ್ಟಾರ್ ಬೈಲು ಹೊಡೆದೆ, ಸುಮಾರು ಒಂದು 100 ರೂಪಾಯಿ ಪೆಟ್ರೋಲ್ ಕುಡಿತಾ ಏನೋ ಗೊತ್ತಿಲ್ಲ.
ಎಷ್ಟು ಎಷ್ಟು ಅಂತ ಅವ್ನು ಕೇಳ್ದೆ ನಮ್ಮ ಫ್ರೆಂಡೆ. ಎಷ್ಟೋ ಕೊಡೋಗಪ್ಪ ಅಂತ ಹೇಳ್ದೆ. ಅದಕ್ಕೊಂದು 1000 ರೂಪಾಯಿ ಕೊಟ್ಟ. ಓಕೆ, ಸಂತೋಷ. ನಾನು ದುಡ್ಡುಗೋಸ್ಕರ ಹೋಗಿಲ್ಲ, ಒಂದು ಫ್ರೆಂಡ್ಶಿಪ್ಪಲ್ಲಿ ನನ್ನ ಫ್ರೆಂಡ್ಶಿಪ್ಪಲ್ಲಿ ನಾನು ಹೋಗಿದ್ದು. ಯಾಕಪ್ಪ ಅಂತ ಹೇಳಿದ್ರೆ ಇದರಲ್ಲೇ ನಾನು ಬಾಡಿಗೆಗಳೆಲ್ಲ ಹೊಡಿತೀನಿ ಅಂತ ಹೇಳಿದ್ರೆ, ಟ್ಯಾಕ್ಟರ್ ಅಂದರೆ ಬಾಡಿಗೆನೂ ಹೊಡಿಬೋದು, ಒಂದು 10-6 ತೋಟಗಳು ಓಡಾಡ್ಕೊ ಬರ್ಬೋದು. ಆದರೆ ಇದಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಇರುತ್ತೆ ಫ್ರೆಂಡ್ಸ್, ಜಾಸ್ತಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಇದರಲ್ಲಿ ಏನಿದ್ರು ನಮ್ಮ ಸ್ವಂತ ಕೆಲಸ ಮಾಡ್ಕೋಬೇಕು, ಅದಾದಮೇಲೆ ಶೆಡ್ಡಿಗೆ ನಿಲ್ಲಿಸ್ಬಿಡ್ಬೇಕು, ನೆರಳಲ್ಲಿ ನಿಲ್ಲಿಸ್ಬಿಡ್ಬೇಕು ಗಾಡಿ. ಅದನ್ನು ಬಿಟ್ಟು ನಾನು ಬಾಡಿಗೆಗಳು ಹೊಡಿತೀನಿ, ಇನ್ನೊಂದು ಮಾಡ್ತೀನಿ, ಮತ್ತೊಂದು ಮಾಡ್ತೀನಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಸ್ಟ್ರೈನ್ ಆಗುತ್ತೆ ನಮಗೆ, ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗುತ್ತೆ. ಟ್ಯಾಕ್ಟ್ರುಗಳಂದರೆ ಆರಾಮಾಗಿ ಕುತ್ಕೊತಾರೆ, ಓಡಿಸ್ಬೋದು. ಆದರೆ ಇದ್ರ ಜೊತೆಗೆ ನಾವು ಓಡಾಡಬೇಕು, ವೈಬ್ರೇಷನ್ ಇರುತ್ತೆ, ಅದಕ್ಕೆ ಈ ಕೆಲಸ ಆಗೋದಿಲ್ಲ. ಏನಿದ್ರೆ ನಮ್ಮ ಸ್ವಂತ ಕೆಲಸ ಮಾಡಬೇಕು, ಅದಾದಮೇಲೆ ಮೂಲೆಗೆ ನಿಲ್ಲಿಸ್ಬೇಕು, ತಿರ್ಗಾ ನಮ್ಮ ಕೆಲಸ ಇದ್ದಾಗ ತಿರ್ಗಾ ಎತ್ಕೋಬೇಕು. ಆ ರೀತಿಯಾಗಿ ನಾವು ಮಾಡ್ಕೊಂಡ್ರೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಓಕೆ, ನೋಡಿದ್ರಲ್ವ, ಏನಂದರೆ ಇಷ್ಟೇ ಮಾಹಿತಿ. ಏನಂದರೆ ತಗೊಂಡು ಬಂದಾಗ ಫಸ್ಟ್ ಸ್ಟಾರ್ಟಿಂಗು ಓಡಿಸೋದಕ್ಕೂ ಸ್ವಲ್ಪ ಬ್ಯಾಲೆನ್ಸ್ ಬರೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಹೇಳ್ತಾರಲ್ವ, ಆಡ್ತಾ ಆಡ್ತಾ ರಾಗ, ನರಳ್ತಾ ನರಳ್ತಾ ರೋಗ ಅಂತಂಗೆ. ಫಸ್ಟ್ ಕಲಿಯೋವಾಗ ಬ್ರಹ್ಮನ ವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ. ನೀವು ಹೆಂಗೆ ಬೇಕಾದ್ರೂ ರುಬ್ಬಾಕೊಂಡು ಆರಾಮಾಗಿ ನಿಮ್ಮ ಕೆಲಸ ನೀವು ಮಾಡ್ಕೋಬೋದು. ತಗೊಂಡು ಬರಾಗಿರೋ ತಗೊಂಡು ಬನ್ನಿ, ಆರಾಮಾಗಿ ಕೆಲಸ ಮಾಡ್ಕೊಳ್ರಿ. ನೋಡಿ ತೋಟ ಎಲ್ಲ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ನನಗೆ ಸ್ಟ್ರೈನ್ ಆಯಿತು, ನನಗೆ ಸ್ವಲ್ಪ ಕಷ್ಟ ಆಯಿತು, ಆದರೂ ಕೂಡ ನನ್ನ ತೋಟ ಕಾಣಿಸ್ಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಲ್ವಾ, ಅದಕ್ಕೋಸ್ಕರ. ಓಕೆ, ನಿಮ್ಮ ಕೇಳಿದ ಒಂದು ಪ್ರಶ್ನೆಗಳಿಗೆಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಡಿಮೆ ಮಾಹಿತಿ ಇದ್ದರೆ ಹಂಗೆ ರಿಪ್ಲೈ ಮಾಡ್ತೀನಿ, ಜಾಸ್ತಿ ಏನಾದ್ರು ಮಾಹಿತಿ ಇದ್ದರೆ ಈ ರೀತಿಯಾಗಿ ಒಂದು ವೀಡಿಯೋನೇ ಮಾಡ್ತೀನಿ. ಓಕೆ, ಈ ಒಂದು ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗಿದೆ, ನನ್ನ ಒಂದು ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನನಗೂ ಕೂಡ ಗೊತ್ತಾಗಬೇಕು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಇನ್ಫಾರ್ಮೇಷನ್ ವೀಡಿಯೋಗಳನ್ನೆಲ್ಲ ಅವಾಗವಾಗ ಮಾಡಾಕ್ತಾ ಇರ್ತೀವಿ, ಪ್ರತಿದಿನ ಕೂಡ ಮಾಡಾಕ್ತಾ ಇರ್ತೀವಿ. ನಿಮಗೆ ನೀವು ನೋಡಿ ಎಂಜಾಯ್ ಮಾಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈಗ ಹೇಳ್ತಾ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.